ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ಹಮ್ಮಿಕೊಳ್ಬೇಕಂದ್ರೆ ಇದರ ಉದ್ದೇಶ ಏನು, ಇದರ ಧ್ಯೇಯ ಏನು, ವಿಷನ್ ಆ್ಯಂಡ್ ಮಿಷನ್ಗಳು ಏನು, ಇವನ್ನ ನಾವು ತಿಳ್ಕೊಳ್ಳೋದು ಕೂಡ ಅಷ್ಟೇ ಅವಶ್ಯ. ಯಾಕಂದರೆ ನಾವು ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಈ ಕಾರ್ಯಕ್ರಮ ಮಾಡೋದ್ರಿಂದ ಆಗುವಂಥ ಕೆಲಸಗಳೇನು, ಲಾಭಗಳೇನು, ಯಾರಿಗೆ ಈ ಕಾರ್ಯಕ್ರಮ ಉಪಯೋಗ ಇದೆ, ಈ ಕಾರ್ಯಕ್ರಮ ಮಾಡಬೇಕೋ ಬೇಡವೋ, ಇವೆಲ್ಲ ಗೊತ್ತಾಗಬೇಕು ಅಂತಂದರೆ ಈ ಕಾರ್ಯಕ್ರಮದ ದೃಷ್ಟಿ ಮತ್ತು ಧ್ಯೇಯ ಗೊತ್ತಾಗಬೇಕು. ಈಗ SSLC ಮುಗಿಸಿ ಮುಂದೆ ಓದಲಾರ್ದೆ ಹಾಗೆ ಕೂತಿರ್ತಾರೆ. PUC ಮುಗಿಸಿದವರು ಎಷ್ಟೋ ಜನ ಕೂತಿರ್ತಾರೆ, ಡಿಗ್ರಿ ಮುಗಿಸಿದವರು ಎಷ್ಟೋ ಜನ ಕೂತಿರ್ತಾರೆ. ಈಗ ಒಬ್ಬ ಹುಡುಗ ಈ ಮೊಬೈಲಲ್ಲಿ ಬೆಟ್ಟಿಂಗ್ ಆ್ಯಪ್ ಆಟ ಆಡಿ ಸಾಕಷ್ಟು ಹಣ ಕಳ್ಕೊಂಡ. ಹಿಂಗೆ ಇದಾಗಬೇಕಾಗಿತ್ತೇನು? ಇಲ್ಲ. ಮತ್ತು ನಾವೆಲ್ಲಿ ತಪ್ಪಿದ್ವಿ? ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಸಿಗಲೇ ಇಲ್ಲ ಅವನಿಗೆ. ಹಾಗಾಗಿ ಮೊದಲು ದಾರಿ ತಪ್ಪಿದ, ಆಮೇಲೆ ಜೀವನ ಅವನ ಕೈ ತಪ್ಪಿ ಹೋಗ್ಬಿಡ್ತು.